ಮೃತ ಪಿಎಸ್ಐ ಪರಶುರಾಮ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೂಡಲೇ ಆರೋಪಿಗಳನ್ನು ಬಂಧಿಸಿ ಪರಶುರಾಮ ಕುಟುಂಬಕ್ಕೆ ಸರ್ಕಾರ ನ್ಯಾಯ ಕೊಡಿಸುವ ಮೂಲಕ ಅವರಿಗೆ ರಕ್ಷಣೆ ನೀಡಬೇಕೆಂದು ಮಾಜಿ ಸಿಎಂ ಹಾಗೂ ಬೆಳಗಾವಿ ಸಂಸದ ಜಗದೀಶ್ ಶೆಟ್ಟರ್ ಒತ್ತಾಯಿಸಿದರು ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು ಕಾಂಗ್ರೆಸ್ ಶಾಸಕರನ್ನು ರಕ್ಷಣೆ ಮಾಡೋ ಕೆಲಸ ಒಂದೆಡೆಯಾದರೆ ಪರಶುರಾಮ ಅವರ ಕುಟುಂಬಸ್ಥರು ನೋವಿನಲ್ಲಿದ್ದಾರೆ ಅವರ ಹೇಳಿಕೆಯನ್ನು ಇದುವರೆಗೂ ಪಡೆದಿಲ್ಲ ನಿಮಗೆ ತಾಕತ್ತಿದ್ದರೆ ಆರೋಪಿಗಳನ್ನು ಅರೆಸ್ಟ್ ಮಾಡಿ ಎಂದು ಅವರು ಸವಾಲು ಎಸಿದರು ಪ್ರಮುಖವಾಗಿ ರಾಜ್ಯ ಸರ್ಕಾರ ಕಣ್ಮುಚ್ಚಿ ಕುಳಿತಿದೆ ಅವರ ಕುಟುಂಬಸ್ಥರ ಶಾಪ ಸರ್ಕಾರಕ್ಕೆ ತಟ್ಟೆ ತಟ್ಟುತ್ತೆ ಎಂದರು ನಾನು ನಿನ್ನೆ ಮೃತ ಪಿ ಎಸ್ ಐ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದೇನೆ ಪಿ ಎಸ್ ಐ ಪರಶುರಾಮ ಮನೆಗೆ ಹೋದಾಗ ಹಣ ಕೊಟ್ಟಿದ್ದೇನೆ ಅಂತ ಸರ್ಕಾರದವರು ಹೇಳ್ತಿದ್ದಾರೆ ಅವರ ಹಣವೂ ಹೋಯಿತು ಜೀವನವೂ ಹೋಯ್ತು ಇದನ್ನು ನೋಡಿದರೆ ಭ್ರಷ್ಟಾಚಾರ ಮಿತಿ ಮೀರಿದೆ ಎಂದು ಸಾಬೀತಾಗುತ್ತದೆ ಎಂದು ಕಿಡಿಕಾರಿದರು ಕೌಂಟರ್ ಅಟ್ಯಾಕ್ ಮಾಡುವಂಥದ್ದು ಹೇಳಿದ್ದಾರೆ ಪರಶುರಾಮ್ ಪಿ ಐ ವರ್ಷ ಚಲುವಾದ ಹೇಳಿ ಪಾಪ ಇತ್ತೀಚೆಗೆ ಮೃತಪಟ್ಟ ಮನಸ್ಸಿಗೆ ವೇದನೆ ಮಾಡಿಕೊಂಡು ಮೃತಪಟ್ಟ ಅಂತ ಯಾಕೆ ಮನಸ್ಸಿಗೆ ವೇದನೆ ಆಯಿತು ಅಲ್ಲಿ ಶಾಸಕರು ಹಣ ಕೇಳಿದರು ಮತ್ತೊಂದು ಕೇಳಿದರು ಹಣ ಇಸ್ಕೊಂಡಿದ್ದಾರೆ ಅವ್ರು ನಿನ್ನೆ ಅವರು ಮನೆಗೆ ಹೋಗಿದ್ದೆ ನಾನು ಅವ್ರ ತಾಯಿ ಹೇಳ್ತಾ ಇದ್ದರು ಅವ್ರ ಬ್ರದರ್ಸ್ ಹೇಳ್ತಾ ಇದ್ರು ಏನೇನೋ ಹೊಂದಿಸಿ ಹಣನೂ ಕೊಟ್ವಿ ಹಣವೂ ಹೋಯಿತು ಗುಣನೂ ಹೋಯ್ತು ಅಂದಾಗ ಹಣನೂ ಹೋಯ್ತು ಜೀವನೂ ಹೋಯ್ತು ಈ ರೀತಿ ಪರಿಸ್ಥಿತಿ ಇವತ್ತು ಒಂದು ವರ್ಷ ಒಳಗಾಗಿ ಒಂದು ವರ್ಷ ಒಳಗಾಗಿ ಟ್ರಾನ್ಸ್ಫರ್ ಮಾಡಬಾರ್ದು ಅಂತಿದೆ ಟ್ರಾನ್ಸ್ಫರ್ ಮಾಡ್ತಾರೆ ಮತ್ತು ಎಲ್ಲಿ ಪೋಸ್ಟಿಂಗ್ ಆಗಿದೆಲ್ಲ ಎಲ್ಲಿ ಪೋಸ್ಟಿಂಗ್ ಆಗಿದೆಲ್ಲ ಆ ಪೋಸ್ಟಿಂಗ್ ಆದಲ್ಲಿ ಎಸ್ ಪಿ ಆಫೀಸ್ನಲ್ಲಿ ಕೆಲಸ ಮಾಡಲಿಕ್ಕು ಅಲ್ಲಿನೂ ಅಲೋ ಮಾಡೋದಿಲ್ಲ ಅಲ್ಲಿನೂ ಮಾಡೋದಿಲ್ಲ ಹೀಗಾಗಿ ಇದನ್ನೆಲ್ಲ ನೋಡಿದಾಗ ಭ್ರಷ್ಟಾಚಾರ ಎಷ್ಟು ಮಿತಿ ಮೀರಿ ಹೋಗ್ತಾ ಇದೆ ಅನ್ನುವಂಥದ್ದು ಇದೊಂದು ಉದಾಹರಣೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳಬಿದ್ದೇನೆ ಅದಕ್ಕಾಗಿ ಆ ಪಾಪ ಪಿ ಎಸ್ ಐ ನೋಡಿ ಈಗ ಶಾಸಕ ಕಾಂಗ್ರೆಸ್ ಶಾಸಕರಿದ್ದಾರೆ ಎಫ್ ಐ ಆರ್ ಆಗಿದೆ ಅವ್ರು ಮುಖ್ಯಮಂತ್ರಿ ಕಡೆ ಹೋಗಿ ಸ್ಟೇಟ್ಮೆಂಟ್ ಕೊಡ್ತಾರೆ ನನ್ನೇನು ತಪ್ಪಿಲ್ಲ ಹೇಳಿ ಹಾಗಾದರೆ ಈ ನೀವು ಒಂದು ಕಡೆ ಈ ತನಿಖೆ ಮಾಡಿಸ್ತೀರಿ ಸಿ ಐ ಡಿನೋ ಮತ್ತೊಂದು ಕಡೆ ತನಿಖೆ ಮಾಡಿಸ್ತೀರಿ ಈ ಕಡೆ ಕಾಂಗ್ರೆಸ್ಸಿನ ಶಾಸಕರು ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತೀರಿ ಅದೇ ಬೇರೆ ಪ್ರಕರಣ ಆಗಿದ್ದರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡ್ತಿದ್ರಿ ಇವತ್ತಿಯಾಗಿ ಇನ್ನೂ ಅರೆಸ್ಟ್ ಮಾಡಲಿಲ್ಲ ಹೀಗಾಗಿ ಇವತ್ತು ಅವ್ರ ಅವ್ರ ಕುಟುಂಬದ ಸದಸ್ಯರು ಇವತ್ತು ಅವರ ಏನು ವೇದನೆ ಇದೆಯಲ್ಲ ಅರಣ್ಯ ವೇದನೆ ಆಗ್ತಾ ಇದೆ ಅರಣ್ಯ ವೇದನೆ ಆಗ್ತಾ ಇದೆ ಹೀಗಾಗಿ ಅವರು ಭಾಳಷ್ಟು ದುಃಖಪಟ್ಟರು ನೋಡಿರಿ ಒಬ್ಬ ಅರೆಸ್ಟು ಸದ್ಯಕ್ಕೆ ಮಾಡಿಕ್ಕೆ ಆಗಿಲ್ಲ ಅಂದ್ರೆ ನಮಗೇನು ರಕ್ಷಣೆಯನ್ನು ಇಷ್ಟೆಲ್ಲ ಪ್ರೆಷರ್ ಮಾಡಿ ಹಣ ಕೊಟ್ಟು ಕರಪ್ಷನ್ ಇಷ್ಟು ಜಾಸ್ತಿ ಎಲ್ಲ ಆಗಿದಾಗ ಇನ್ನು ಅದನ್ನು ಯಾರು ಹೇಳೋರು ಕೇಳೋರು ಇಲ್ಲ ಅಂತಂದರೆ ಮತ್ತು ಏನೋ ಒಂದು ಎನ್ಕ್ವೈರಿ ಕಮಿಟಿ ಏನೋ ಮಾಡಿದ್ದಾರೆ ಅವರು ಸಿ ಐ ಡಿ ಮಾಡಿದ್ರು ಯಾರು ಮಾಡಿದ್ರು ಗೊತ್ತಿಲ್ಲ ಅವರಾದರೂ ಆದರೂ ಬಂದು ಇಲ್ಲಿವರೆಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಹೇಳಿಕೆ ತೆಗೆದುಕೊಂಡಿರ್ತಾರೆ ಇವ್ರದ್ದು ಅವ್ರ ತಾಯಿದ್ರು ಆ ಪರಶುರಾಮನ ಹೆಂಡ್ತಿದ್ರು ಅವ್ರ ಬ್ರದರ್ಸಿದು ಇಲ್ಲಿವರೆಗೆ ಒಂದು ಹೇಳಿಕೆ ಸದ್ಯಕ್ಕೆ ತೊಗೊಂಡಿಲ್ಲ ಇಲ್ಲಿ ನೋಡಿದರೆ ಸರ್ಕಾರ ಕಣ್ಣು ಮುಚ್ಚಿಕೊಂಡಂತ ಅರ್ಥ ಆಗ್ತದೆ ಮತ್ತು ಇದನ್ನು ಯಾರು ಭ್ರಷ್ಟಾಚಾರ ಮಾಡ್ತಿದಾರೆ ಅವರು ರಕ್ಷಣೆ ಮಾಡುವಂಥ ಕೆಲಸ ಈ ಸರ್ಕಾರದಲ್ಲಿ ಆಗ್ತದೆ ನಿಜವಾಗಿ ನಿಮಗೆ ತಾಕದಿದ್ರೆ ಮೊದ್ಲು ಅರೆಸ್ಟ್ ಮಾಡ್ರಿ ಯಾರು ಆರೋಪ ಇದಾರಲ್ಲ ಅವ್ರು ಅರೆಸ್ಟ್ ಮಾಡ್ರಿ ನೋಡಿ ನಾವೊಂದು ಈ ರೀತಿ ಅವ್ರ ವೇದನೆ ನೋಡಿದರೆ ಬೇಜಾರಾಗ್ತದೆ ಒಂದು ಎಸ್ ಸಿ ಎಸ್ ಟಿ ಸಮುದಾಯದಿಂದ ಬಂದಂಥ ವ್ಯಕ್ತಿ ಮತ್ತು ಭಾಳ ಎಂಥಷ್ಟು ಕೆಲಸ ಮಾಡಿದಂಥ ಆತ ನೋಡಿದಾಗ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥ ವ್ಯಕ್ತಿ ಪಿ ಎಸ್ ಐ ಅದನ್ನು ಮುಂದೆ ಭಾಳ ಚಲೋ ಫ್ಯೂಚರ್ ಇತ್ತು ಅಂತ ಎಸ್ ಸಿ ಎಸ್ ಟಿ ಬರೀ ಎಸ್ ಸಿ ಎಸ್ ಡಿ ಬಗ್ಗೆ ಇವ್ರಿಗೆ ಕಣ್ಣೀರು ಸುರಿಸೋದು ಮಾಡ್ತಾರೆ ಆದರೆ ಆ ಎಸ್ ಸಿ ಎಸ್ ಟಿ ಜನಾಂಗದವರಿಗೆ ಅನ್ಯಾಯ ಮಾಡುವಂಥ ಕೆಲಸ ಇವತ್ತು ಈ ಸರ್ಕಾರದಲ್ಲಿ ನಡೀತಾ ಇದೆ ಒಬ್ಬ ಪಿ ಎಸ್ ಐ ಪರಶುರಾಮ್ ಚಲುವಾದಿ ಅಂತವರಿಗೆ ಸರಿಯಾಗಿ ರಕ್ಷಣೆ ಕೊಡೋದಾಗಿರುವಂಥದ್ದು ಸರ್ಕಾರ ಇನ್ನು ಯಾರಿತ್ತು ಸರಿ ಅವ್ರ ಶಾಪ ತಟ್ಟೆ ತಡೆದ ಆ ಕುಟುಂಬದ ವೇದ ಇನ್ನೂವರಿಗೆ ಅವ್ರಿಗೆ ಯಾರಿಗೆ ಸ್ಟೇಟ್ಮೆಂಟ್ ತೊಗೊಂಡಿಲ್ಲ ಏನೂ ಇಲ್ಲ ಇಲ್ಲ ಆದರೆ ಅದು ಮುಂಚೆ ಹಾಕುವಂಥ ಪ್ರಕರಣ ನಡೀತಾ ಇದೆ